ಬಂದ ಭೆಟ್ಯಾದಿ ನಮ್ಮನಿಯ ಹಿತ್ತಲದಾಗ, ಹಾದಿ ಗೆಳತಿ ಅಣಕ ಮಾಡಿ ವಲ್ಲನ ಬ್ಯಾಡ ಬಡತನ ನೋಡಿ ಅರಗಿಣಿ ಹಂಗ ಸಾಕತೇನ ದುಡದ ಚಂದ ನಿನ್ನ ಅಂದಾಳದ ಮ್ಯಾಗಿನ ಬ್ರಹ್ಮ ಕಳಸಾನ ಸುರದ ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ. ಸೂಪರ್ ಅಣ್ಣ, ನೀನು ಯಾವ ತರ ಕೂತಿದ್ಯಾ ಅಂದ್ರೆ ಅವಾಗಿಂದ ಮನಸರ ಹ್ಯಾಂಗ ಬಂತ ಗೆಳತಿ ಬಿಟ್ಟು ಹೋಗಲಾಕ ನಿಂತಿ, ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ, ಮೊದಲ ಮಾಡಿದ್ಯಾಕ ಕೆಂತಿ ಈಗ ನನ್ನ ಮರೆತು ಕುಂತಿ, ತಪ್ಪೈತಿ ತಾಳ ತಂತಿ ಹುಡುಗಿ ಯಾಕ ಮರೆತು ಹೊಂಟಿ. ಅವಾಗ ಹೆಣ್ಮಕ್ಳು ಏನ್ ಹೇಳ್ತೀರಾ? ಗೆಳೆಯ ಹಿಡಿಸಿದೆಲ್ಲೋ ರಾಡಿ, ಪ್ರೀತಿಗೆ ತಂದಿ ಎಲ್ಲೋ ದಾಡಿ. Super super super. ಎಂತೆಂತ ಸಾಂಗ್ಗಳು ಉತ್ತರ ಕರ್ನಾಟಕ ಹುಟ್ಟಾಕಿದೆ ಅಂತ ಹೇಳಿದ್ರೆ ಒಂದು ಶಾಂಪೂ ಹಿಡ್ಕೊಂಡು ಆಡೇ ಬಿಡ್ತಾರೆ. ವಾಟಿಕ ಶಾಂಪೂ ಹಚ್ಚಿ ಬರ್ತಾಳ ಏನ್ ಚಂದ ಕಾಣಿಸ್ತಾವ ಕೂದಲ. ಸೂಪರ್, ನಿಮ್ದೆಲ್ಲ ಸಾಂಗ್ಗಳು ಅಲ್ಟಿಮೇಟ್. ಇವಾಗ ಲವ್ ಯುನ ಲವ್ ಮಾಡ್ತೀರಾ ಬೇಡ, ಆಮೇಲೆ ಪಶ್ಚಾತ್ತಾಪಕ್ಕೆ ಒಳಗಾಗ್ತೀರಾ ಹೇಳ್ತಾ ಇದ್ದೀನಿ. ಈಗ ಎಲ್ಲರಿಗೋಸ್ಕರ ಬೊಂಬೆ ಹೇಳುತ್ತೈತೆ ಸಾಂಗ್ ಹೇಳೋದಕ್ಕೆ ಎಲ್ಲರೂ ಬರ್ತಾ ಅಲ್ವಾ? ಆ ಬೊಂಬೆನು ಸ್ವಲ್ಪ ಆಮೇಲೆ ಕರ್ಸೋಣ. ಫಸ್ಟ್ ಇವಾಗ ಡ್ರೈವರ್ನ ಕರ್ಸ್ಬಿಡೋಣ. ಓ ಅಂದ್ರೆ ಏನು? ಯಾ ನಾನೇ ಆಡ್ಬೇಕಾ? ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆ ಕೆಳದುರ ಆ ಕೆಳದುರ
ಆ ಕೆಳದುರ ಆ ಕೆಳದುರ.
ನೀನೇ ನನ್ನ ಬಂಗಾರಿ, ನಾನೇ ನಿನ್ನ ಸಿಂಗಾರಿ, ಅಲ್ಲ ನಿನ್ನ ಪ್ರೇಮ ಪೂಜಾರಿ. ಅಪ್ಪ ದೇವ್ರೆ, ಕಷ್ಟ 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 ಕಷ್ಟ, ನಿಜವಾಗ್ಲೂ ಕಷ್ಟ.
ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆ ಕೆಳದುರ.
ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ.
Stop stop. ಇಷ್ಟೋ ತನಕ ಮೋಡ ತಲೆ ಮ್ಯಾಗ ಕುತ್ತಂಗಿತ್ತು, ಈಗ ಕುಣಸಕತ್ತಾನ ಕುಣಸಕತ್ತಾನ. ಕುಣಿ ಕುಣಿತಾಳ ಲಾವಣ್ಯ ನಿನ್ನ ಫೋನ್ ನಂಬರ್ ಆತ.
ಲಂಗ ದಾವಣಿ ಮಸ್ತ ಕಾಣ್ತಿಲ್ಲ ಲಾವಣ್ಯ, ಕುಣಿತಾಳೋ ಕುಣಿತಾಳೋ
ಕುಣಿತಾಳ ಗೆಳತಿ ಹಾಕಿ ಕುಣಿತಾಳ, ಹೇ ಜಿಗಿತಾಳ ಈಕೆ ಜಿಗಿತಾಳ, ಜಿಂಕೆ ಜಿಗದಂಗ ಜಿಗಿತಾಳ. ನಾನು ಎಷ್ಟು ಉತ್ತರ ಕರ್ನಾಟಕ ಹಾಡು
ಅವ್ರ ಬಿಗ್ಗು ಸಿಗಿತಾ ಇದೆ ಹಿಂದೆ. ಏನ್ ಮೇಡಮ್, ಉತ್ತರ ಕರ್ನಾಟಕನ ಆವರಿಸ್ಕೊಂಡ್ಬಿಟ್ಟಿದ್ದೀರಾ ನೀವು?
ಆ ಥರ ಎಲ್ಲ ರಿಯಾಲಿಟಿಗಳನ್ನ ಹೇಳಕ್. ಹೌದು ಸರ್, ಯಾಕಂತ ಹೇಳಿದ್ರೆ ಇಲ್ಲ ಸರ್, ಯಾಕಂತ ಅಂದ್ರೆ ನಾನು ಹೇಳಲೇಬೇಕು ಸರ್, ನಾನು ಸಾಗರದಲ್ಲಿ ಒಂದು ದೊಡ್ಡ ಮನೆ ಕಟ್ಟಿದ್ದೀನಿ.
ಏನ್ ಸಾರ್, ಉತ್ತರ ಕರ್ನಾಟಕ ಆವರಿಸ್ಕೊಂಡ್ಬಿಟ್ಟಿದ್ದೀರಾ ನೀವು?
ಆ ಮನೆಯ ಶೇಕಡ ಎಪ್ಪತ್ತರಷ್ಟು ಭಾಗ ಉತ್ತರ ಕರ್ನಾಟಕದ್ದೇ ಕೊಡುಗೆ ಸರ್.
ಉತ್ತರ ಕರ್ನಾಟಕದ್ದು ಸೂಪರ್.
ಅದಕ್ಕೋಸ್ಕರ ನಾನು ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಉತ್ತರ ಕರ್ನಾಟಕದಲ್ಲಿ ಇವತ್ತಿನ ತನಕನೂ ಡ್ರಾಮಾ ಕಂಪನಿಗಳಿದೆ, ಕಲಾವಿದರು ಜೀವಂತವಾಗಿ ಉಸಿರಾಡ್ತಿದ್ದಾರೆ, ಕಲಾವಿದರು ಉತ್ತರ ಕರ್ನಾಟಕಕ್ಕೆ ಇಷ್ಟು ಜನ ಬಂದು ಹೋಗ್ತಾರೆ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ಸಿಗುವಂತಹ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಅಭಿಮಾನ, ರೆಸ್ಪೆಕ್ಟ್ ಬೇರೆ ಯಾವ ಭಾಗದಲ್ಲೂ ಸಿಗಲ್ಲ. ಸೊ ಹಾಗಾಗಿ ನಮ್ಮೆಲ್ಲ ಕಲಾವಿದರ ಕಡೆಯಿಂದ ಉತ್ತರ ಕರ್ನಾಟಕಕ್ಕೆ ಒಂದು ಸಾಷ್ಟಾಂಗ ನಮಸ್ಕಾರಗಳು.
Raghu madam, Raghu sir.
ಅಬ್ಬಾಬ. So ಹಾಗೆ ಒಂದು ಡೈಲಾಗ್ ಹೇಳ್ಬಿಡ್ತೀನಿ, ಹೇಳ್ಬಿಡ್ಲಾ? ಉಮಾಶ್ರೀ ಅಮ್ಮಂದು. ಆ ಉಮಾಶ್ರೀ ಭೀಮಾ ತೀರದಲ್ಲಿ ಹೇಳ, ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣನ. ಎಸ್. ಈ ಮಂಗೆ ನನ್ನ ಮಕ್ಕಳು ನನ್ನ ಮಗನ ಮಗನ ಹಂಗ ಯಾಕ ಅವರಪ್ಪನ ಹಂಗ ನೋಡ್ಕೊಳ್ತೀನಿ ಅನ್ನೋ ಆಸೆ ಹಚ್ಚಿದ್ರು. ಆ ಆಸೆ ಬಲಿ ಬೀಳಕ ನನ್ನ ಮಗ ನಿಮ್ಮ ಹಂಗ ನೂರೆಂಟು ರಕ್ತ ಹುಟ್ಟಿದವನಲ್ಲ. ಕುತ್ತಿಗೆಗೆ ಹಗ್ಗ ಬೀಳೋ ಹೊತ್ತಿನ್ಯಾಗು ಎದೆ ನಡಗದ ಹಂಗ ನಿಂತಿರೋ ಈ ನಿನ್ನ ಗುಂಡಿಗೆ ಎಂಥ ಗುಂಡಿಗಿನೋ ಯಪ್ಪ. ನಿನ್ನಂತೋನ್ನ ಹ್ಯಾಂಗ ಗಲ್ಲಿಗೆ ಹಾಕುತ್ತಾರೋ ರಾಯ, ಹ್ಯಾಂಗ ಗಲ್ಲಿಗೆ ಹಾಕುತ್ತಾರೋ. ಲೇ ಮಗನ, ಹೌದು ಹೌದು, ನನ್ನ ಮಗ ಹುಟ್ಟಿದ್ದು ಈ ಊರಿಗೆ, ಈ ಊರಿನ ಸಲುವಾಗಿ ಹುಟ್ಟಿದ್ದು. ಊರಿನ ಜನ ನಿನ್ನ ಚಡವು ಚಡವು ತೂರ್ತಿದ್ರು, ಅದು ನಿಂತಿದ್ದು ಚಂದಪ್ಪ ನನ್ನ ಮಗ ನಿನ್ನ ಬೆನ್ನಿಗೆ ನಿಂತಿದ್ದ ಅಂತ. ನೀ ಎಲೆಕ್ಷನ್ಗೆ ನಿಂತಿದ್ದು, ಮಂತ್ರಿ.
ಆಗಿದ್ದು ಹೆತ್ತು ನಿನ್ನ ಮಸುಳಿಗೆ ಸಿಕ್ಕ ಕಿಮ್ಮತ್ತಿಂದಲ್ಲೋ, ನನ್ನ ಮಗನ ಮಾತಿಗೆ ಸಿಕ್ಕ ಕಿಮ್ಮತ್ತು. ನನ್ನ ಮಗ ಹಂತಕ ಅಲ್ಲ, ಬಡವರ ಸೇವಾ ಮಾಡ್ತೀನಿ ಅಂತ ನಂಬಿಸಿ ಮೋಸ ಮಾಡ್ತಿರೋ ನಿಮ್ಮಂತರ ವಿರುದ್ಧ ಹೋರಾಟ ಮಾಡ್ತಿರೋ ಈ ಭೀಮಾ ತೀರದ ಭೀಮಾ ನನ್ನ ಮಗ. ಲೇ ಗೌಡ, ನಿನ್ನ ಮೈಯಾಗ ಚಲೋ ವಂಶದ ರಕ್ತ ಹರಿತಿದ್ರ, ಅದು ಕುದೀತಿದ್ರ, ನೀನು ಗಂಡಸ ಅನ್ನೋದು ನಿನಗ ನಂಬಿಕೆ ಇದ್ರ, ನನ್ನ ಮಗನ ರುಂಡ ತಂದು ಒಗೆಯೋ, ಆಗ ನಿನಗೆ ನಾನೇನ್ ಹೇಳ್ತೀನಿ, ನಾನೇನ್ ಹೇಳೋದು? ಇಡೀ ಊರು ಹೇಳತ್ತ ನನ್ನ ಮಗ ಊರಿಗೆ ಹುಟ್ಟಿದವನೋ ಒಪ್ಪನಿಗೆ ಹುಟ್ಟಿದವನೋ ಅಂತ. ಎಸ್, ಈಗ ಮತ್ತೊಮ್ಮೆ ಹಾಡಿನ ಕಡೆಗೆ ಬರೋಣ. ಈಗ ಆ ಪುಟ್ಟಮಲ್ಲಿನಾ ಅದ್ ಮಾಡದೇ ಇದ್ರೆ ಆಗತ್ತಾ? ಧರ್ಮಯ್ಯ, ವಾ ಧರ್ಮಯ್ಯ, ಹೋ ಹೋ ಹೋ, ನಾಯಿನ ಕರೆದ್ರೆ ಕುಡ್ದಿದ್ದಾದ್ರು ಬಾಲ ಒಂದಂಗ್ ನೀನು ಬಂದು ನಿನ್ನ ಗಂಡ ಅನ್ನಿಸ್ಕೊಂಡನ್ ಮನ್ಯಾಗಿಲ್ವೋ? ಬಾರಯ್ಯ ಧರ್ಮಯ್ಯ ಬಾ. ಅಡ್ಡ ಮನ್ಸಿನ ಬೀಗ ಸೊಟ್ಟ ಗೋಡೆಗೆ ಸಮಾನವಂತೆ. ಕೂಸುಟ್ಟ ಗಂಡ ನಂಟಿ ಕಾಣಿ ಇಲ್ಲೇ, ಮಗಿನ್ ಸಾನ ಪಾನ ನೀರು ನಿಡಿ ನೋಡ್ಕೆಂಬುದು ನಾನೇಯ. ಬಸ್ರಿ ಕೋಣೆಗೆ ಬರ್ಬೇಕಾರೆ ಒಸಿ ಮೋಡಿ ಮೈಲ್ಗೆ ಇರ್ಲಿ, ನಿಮ್ಗೆಲ್ಲ ಎಲ್ ಗೊತ್ತಾಯ್ತದ? ಪ್ಯಾಸನ್ ಮುಂಡೆವು ಪ್ಯಾಸನ್ ಮುಂಡೆ. ಈಗ ಬೊಂಬೆನ ಕರ್ಸಣ್ವಾ, ಬೊಂಬೆನ ಹಾಡ್ಸಣ್ವಾ? ಅದಕ್ಕೂ ಮುಂಚೆ ನೀವೆಲ್ಲರೂ ನಾನು ಹೇಳಿದ್ದೊಂದನ್ನ ಮಾಡ್ತೀರಾ? ನಿಮ್ಮ ಮೊಬೈಲ್ ಟಾರ್ಚ್ಗಳನ್ನ ಆನ್ ಮಾಡ್ತೀರಾ? ಅದು ಅಣ್ಣ I love you ಅಲ್ಲ, ಅಣ್ಣ ಅಲ್ಲ, ಡಾರ್ಲಿಂಗ್ I love you ಅಷ್ಟೇ. ಎಲ್ಲರೂ ನಿಮ್ಮ ನಿಮ್ಮ ಮೊಬೈಲ್ ಟಾರ್ಚ್ಗಳನ್ನ ಆನ್ ಮಾಡಿ ದಯವಿಟ್ಟು ಪ್ಲೀಸ್, ತುಂಬಾ ಚೆನ್ನಾಗಿ ಕಾಣುತ್ತೆ. ಸೂಪರ್, ಆನ್ ಮಾಡಿ ಸರ್. ಹುಡುಗಿಯರಿಗೆ ಮೆಸೇಜ್ ಮಾಡ್ಬೇಕು ಅಂದ್ರೆ ಟಕ್ ಅಂತ ತೆಗೆದು ಬಿಡ್ತೀನಿ ಮೊಬೈಲ್ನ. ಈಗ ತೆಗಿ ತೆಗಿ.